ಅಲ್ಲಿ ಗಂಟೆ ಜಾಗಟೆಗಳ ಸದ್ದು, ಶಂಖನಾದ ಮೊಳಗಿತ್ತು. ವಾದ್ಯಗಳು ಮೇಳೈಸಿದ್ದವು. ಭಕ್ತಗಣ ಸಂಭ್ರಮದಿಂದ ಸಡಗರದಿಂದ ಮೆರವಣಿಗೆಯನ್ನು ಕಣ್ತುಂಬಿಕೊಳ್ಳಲು ಸೇರಿದ್ದರು. ಅತ್ತ ಗಂಗೆಯನ್ನು ಹೊತ್ತು ಕುಂಭ ಪೂರ್ಣ ಕುಂಭ ಮೇಳದೊಂದಿಗೆ ಭಕ್ತಗಣ ಮಹಿಳೆಯರು ಸಾಲಾಗಿ ತೆರಳುತ್ತಾ ಇದ್ದರು. ಹೂಗಳಿಂದ ಅಲಂಕರಿಸಿದ್ದ ಪಲ್ಲಕ್ಕಿ ಹೊತ್ತು ಭಕ್ತರು ಸಂಭ್ರಮದಿಂದ ಬರ್ತಾ ಇದ್ದರೆ ಅದು ನೋಡಲು ಒಂದು ಆನಂದ ಚಂದ. ಇಂಥ ಒಂದು ಸುಂದರವಾದ ದೃಶ್ಯ ಕಣ್ಣಿಗೆ ಕಟ್ಟಿದ್ದು ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ Thuppadahalli ಗ್ರಾಮದಲ್ಲಿ. Thuppadahalli ಗ್ರಾಮದಲ್ಲಿ ಪ್ರತಿ ವರ್ಷ ಬಸವ ಜಯಂತಿಯ ನಂತರ ಮುಂಗಾರು ಪೂರ್ವದಲ್ಲಿ ಗ್ರಾಮದ ಶ್ರೇಯೋಭಿವೃದ್ಧಿಗಾಗಿ, ಭಕ್ತರ ಹಿತಕ್ಕಾಗಿ, ಲೋಕ ಕಲ್ಯಾಣ ಕಲ್ಯಾಣಾರ್ಥವಾಗಿ ಅಡ್ಡಪಲ್ಲಕ್ಕಿ ಮಹೋತ್ಸವ ಹಾಗೂ ಅಷ್ಟೋತ್ತರ ಕಳಶ ಕುಂಭಾಭಿಷೇಕವನ್ನು ನೆರವೇರಿಸಿಕೊಂಡು ಬರಲಾಗ್ತಾ ಇದೆ. ಆ ನಿಮಿತ್ತವಾಗಿ ಎರಡು ದಿನದ ಕಾರ್ಯಕ್ರಮವನ್ನು ಆಯೋಜಿಸಲಾಗ್ತದೆ. ಈ ಎರಡು ದಿನದ ಕಾರ್ಯಕ್ರಮದಲ್ಲಿ ಮೊದಲನೇ ದಿನದ ಕಾರ್ಯಕ್ರಮವಾಗಿ ಗಂಗೆ ಪೂಜೆಯನ್ನು ನೆರವೇರಿಸುವ ಮೂಲಕ ಗ್ರಾಮದಲ್ಲಿರುವ ಬಾವಿಯ ಬಳಿ ಗಂಗೆ ಪೂಜೆಯನ್ನು ನೆರವೇರಿಸಿ ಗ್ರಾಮದ ಮಹಿಳೆಯರು ಪೂರ್ಣ ಕುಂಭವನ್ನು ಹೊತ್ತು ಮೆರವಣಿಗೆಯಲ್ಲಿ ಸಾಗ್ತಾರೆ. ಇದೀಗ ಗಂಗೆ ಪೂಜೆಯನ್ನು ನೆರವೇರಿಸಿಕೊಂಡು ಗ್ರಾಮದ ಪ್ರಮುಖ ಬೀದಿಯಲ್ಲಿ ಮೆರವಣಿಗೆಯಲ್ಲಿ ತೆರಳ್ತಾ ಇರ್ತಕ್ಕಂಥ ಒಂದು ದೃಶ್ಯವನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ನೂರಾರು ಸಂಖ್ಯೆಯಲ್ಲಿ, ಸಾಮಾನ್ಯವಾಗಿ ನೂರ ಎಂಟು ಕುಂಭಗಳನ್ನು ಸಿದ್ಧತೆಯನ್ನು ಮಾಡಿಕೊಳ್ಳಲು ತಿಳಿಸಿರಲಾಗ್ತದೆ. ಆದರೆ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಉತ್ಸಾಹದಿಂದ ಪಾಲ್ಗೊಂಡು ಅತಿ ಹೆಚ್ಚಿನ ಕುಂಭಗಳನ್ನು ಹೊತ್ತು ಬಂದಿದ್ದಾರೆ. ಅಷ್ಟೇ ಸಂಭ್ರಮ ಸಡಗರದಿಂದ ಮೆರವಣಿಗೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಾಗ್ತಾ ಇದೆ. ಗ್ರಾಮದ ಸರ್ವರ ಆರಾಧ್ಯ ದೈವ ದೊಡ್ಡಯ್ಯ ರಂಗನಾಥ ಸ್ವಾಮಿಯ ಮೆರವಣಿಗೆ ಪಲ್ಲಕ್ಕಿಯ ಉತ್ಸವ ಒಟ್ಟಿಗೆ ನೆರವೇರ್ತಾ ಇದೆ. ಗಂಗೆಯನ್ನು ಹೊತ್ತು ಸಾಗುವಾಗ ಪಲ್ಲಕ್ಕಿಯು ಜೊತೆ ಜೊತೆಗೆ ಮೆರವಣಿಗೆಯಲ್ಲಿ ಸಾಗ್ತದೆ. ಗ್ರಾಮದ ಇತರೆ ದೇವಸ್ಥಾನಗಳಾದ ಆಂಜನೇಯ ಸ್ವಾಮಿ ದೇವಸ್ಥಾನ, ಭೂತಪ್ಪನ ಗುಡಿ, ಇಲ್ಲಿ ಎಲ್ಲ ಕಡೆ ಕುಂಭಾಭಿಷೇಕವನ್ನು ನೆರವೇರಿಸಲಾಗ್ತದೆ. ಈಗ ನೋಡ್ತಾ ಇರ್ತಕ್ಕಂಥದ್ದು ಆಂಜನೇಯನ ದೇವಸ್ಥಾನದ ಅಭಿಷೇಕಕ್ಕೆ ಅಲ್ಲಿಗೆ ಒಂದಷ್ಟು ಕುಂಭಗಳನ್ನು ಕಳುಹಿಸಿಕೊಡಲಾಗ್ತದೆ. ದೊಡ್ಡಯ್ಯ ಸ್ವಾಮಿಯ ಪಲ್ಲಕ್ಕಿಯನ್ನು ವಿವಿಧ ಹೂಗಳಿಂದ, ಮಲ್ಲಿಗೆ, ಕನಕಾಂಬರ, ತುಳಸಿಯ ಪತ್ರೆಗಳಿಂದ ಅಲಂಕಾರವನ್ನು ಸುಂದರವಾಗಿ ಮಾಡಲಾಗಿದೆ. ನೋಡಲು ಒಂದು ಚಂದ ಕಾಣ್ತಾ ಇದೆ. ಇಂತಹ ಒಂದು ಪಲ್ಲಕ್ಕಿಯನ್ನು ನಾ ಮುಂದು ತಾ ಮುಂದು ಅಂತೇಳಿ ಭಕ್ತರು, ಯುವಕರು ಉತ್ಸಾಹದಿಂದ ಹೊತ್ತು ಸಾಗ್ತಾ ಇದ್ದಾರೆ. ನೋಡ್ತಾ ಇದ್ದರೆ ನೋಡ್ತಾನೇ ಇರಬೇಕು ಅನ್ನುವಂಥ ಸುಂದರವಾದ ಒಂದು ಅಲಂಕಾರವನ್ನು ಈ ಪಲ್ಲಕ್ಕಿಗೆ ಮಾಡಲಾಗಿದೆ. ಗ್ರಾಮದ ಪ್ರಮುಖ ವೃತ್ತದಲ್ಲಿ ಈಗ ಪಲ್ಲಕ್ಕಿ ಉತ್ಸವ, ಕುಂಭ ಉತ್ಸವ ಸಾಗ್ತಾ ಇದೆ. ಪೂರ್ಣ ಕುಂಭ ಮಡಿಕೆಗಳನ್ನು ಶುಚಿಗೊಳಿಸಿ ಅದರಲ್ಲಿ ನೀರನ್ನು ತುಂಬಿ ವೀಳ್ಯದೆಲೆಗಳನ್ನು ಇರಿಸಿ ತೆಂಗಿನಕಾಯಿಯನ್ನು ಇಟ್ಟು ಅದಕ್ಕೆ ಕುಬ್ಸಕಣ ಅಥವಾ ಬ್ಲೌಸ್ ಪೀಸ್ ಅಂತೇವೆ, ಹಸಿರು ಬಟ್ಟೆಯನ್ನು ಇರಿಸಿ ಅದಕ್ಕೆ ಹೂಗಳಿಂದ ಅಲಂಕಾರ ಮಾಡಿ ಮಹಿಳೆಯರು ಹೊತ್ತು ಸಾಕ್ತಾರೆ. ಕಳೆದ ವರ್ಷ ನಿರಂತರವಾಗಿ ರಣಬಿಸಿಲಿಗೆ ಬೆಂದಿದ್ದ ರೈತಾಪಿ ಜನರು ಬರದ ಛಾಯೆಯನ್ನು ಕಂಡು ಬರವನ್ನು ಎದುರಿಸಿದ್ದರು. ಹನಿ ಹನಿ ನೀರಿಗೂ ತಾತ್ಸಾರ ಪಟ್ಟಿದ್ದರು. ಇಂತಹ ಒಂದು ಸಂದರ್ಭದಲ್ಲಿ ಗ್ರಾಮದಲ್ಲಿರುವ ಪ್ರಮುಖ ದೇವರುಗಳು, ದೇವತೆಗಳನ್ನು ಮೊರೆ ಹೋಗುವುದು ಭಕ್ತರ ಒಂದು ವಾಡಿಕೆ. ಮಳೆ ಬೆಳೆ ಇಲ್ಲದಿದ್ದರೆ ನಮ್ಮ ಬದುಕು ಹಸನಾದೀತು ಹೇಗೆ ಅಂತೇಳಿ ಪರಿತಪಿಸುವ ರೈತಾಪಿ ಜನ ಭಕ್ತರು ಭಕ್ತಿಯಿಂದ ಭಗವಂತನಲ್ಲಿ ಮೊರೆ ಇಡ್ತಾರೆ. ನಾವು ನಿಮಗೆ ಕುಂಭಾಭಿಷೇಕ ಮಾಡ್ತೇವೆ, ನಮಗೆ ಸಮೃದ್ಧವಾದ ಮಳೆಯನ್ನು ನೀಡಿ, ಸಮೃದ್ಧವಾದ ಬೆಳೆಯನ್ನು ನೀಡು ಅಂತೇಳಿ ಪ್ರಾರ್ಥನೆ ಮಾಡ್ತಾರೆ. ಈ ಪ್ರಾರ್ಥನೆಗೆ ಆ ಭಗವಂತ ಎಷ್ಟರ ಮಟ್ಟಿಗೆ ಸ್ಪಂದಿಸಿ ಭಕ್ತರನ್ನು ಉದ್ಧಾರ ಮಾಡ್ತಾನೆ ಅಂತಕ್ಕಂಥದ್ದು ನಂತರದ ದಿನಗಳಲ್ಲಿ ಕಾಣ್ತದೆ. ಈ ಒಂದು ಪರಂಪರೆ ನಡೆದುಕೊಂಡು ಬಂದಿದೆ. ಭಕ್ತರು ಭಕ್ತಿಯಿಂದ ಸಾಗ್ತಾ ಇದ್ದಾರೆ. ಪಲ್ಲಕ್ಕಿಯನ್ನು ಹೊತ್ತು ರಾಜ ಪ್ರಮುಖ ಬೀದಿಗಳಲ್ಲಿ ತೆರಳುತ್ತಾ ಇದ್ದಾರೆ.
ಎಂಥದೇ ಕಷ್ಟ ಬಂದರೂ, ಎಂಥದೇ ಬರ ಬಂದರೂ ಮತ್ತೆ ಬದುಕು ಕಟ್ಟಿಕೊಳ್ಳುವ ಧಾವಂತ ನಮ್ಮ ರೈತರದ್ದು. ಮಳೆ ಇಲ್ಲದೆ ಬರವನ್ನು ಕಂಡ ಜನ ಮತ್ತೆ ಮುಂಗಾರು ಸಮೀಪಿಸುತ್ತಿದ್ದಂತೆಯೇ ಮತ್ತೆ ಭೂಮಿಯನ್ನು ಉಳುಮೆ ಮಾಡುವುದು, ಬಿತ್ತನೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳುವುದು, ಜೊತೆ ಜೊತೆಗೆ ಮುಗಿಲಿನತ್ತ ಮುಖ ಮಾಡುವುದು ಸಾಮಾನ್ಯ. ವರುಣನ ಕೃಪೆಗಾಗಿ ಮೊರೆ ಇಡುವುದು ನಮ್ಮ ರೈತರ ಒಂದು ವಾಡಿಕೆ ಮತ್ತು ನಂಬಿಕೆ. ಮಳೆ ಬಂದೇ ಬರ್ತದೆ, ಭೂತಾಯಿಯನ್ನು ನಾವು ಹದ ಮಾಡಿ ಬಿತ್ತನೆ ಮಾಡೇ ಮಾಡ್ತೇವೆ, ಬೆಳೆಯನ್ನು ಬೆಳೆದೇ ಬೆಳಿತೇವೆ ಎನ್ನುವಂತಹ ಅದಮ್ಯವಾದ ನಂಬಿಕೆ ಮತ್ತು ವಿಶ್ವಾಸ ಭಕ್ತರದ್ದು. ಹಾಗಾಗಿ ಆ ಗಂಗಾ ಮಾತೆಯನ್ನು, ಆ ವರುಣ ದೇವನನ್ನು ಭೂಮಿಗೆ ಭಕ್ತಿಯಿಂದ ಕರೆದರೆ ಬಂದೇ ಬರುತ್ತಾನೆ, ನಮ್ಮ ಬದುಕು ಹಸನಾಗಿಯೇ ಆಗುತ್ತದೆ ಎಂಬ ನಂಬಿಕೆ ವಿಶ್ವಾಸದಿಂದ ಆ ಭಗವಂತನಲ್ಲಿ ಮೊರೆ ಇಡಲು, ಕುಂಭಾಭಿಷೇಕವನ್ನು ನೆರವೇರಿಸಲು ಗ್ರಾಮಸ್ಥರು ಈ ಸಿದ್ಧತೆಯನ್ನು ಮಾಡಿಕೊಂಡು ಪೂರ್ಣ ಕುಂಭದೊಂದಿಗೆ ಗಂಗೆಯನ್ನು ಹೊತ್ತು ದೇವಸ್ಥಾನದ ಬಳಿಗೆ, ದೊಡ್ಡಯ್ಯ ದೇವಸ್ಥಾನದ ಬಳಿಗೆ ತೆರಳುತ್ತಾರೆ. ಮಾರ್ಗ ಮಧ್ಯೆ ದೇವಸ್ಥಾನದ ಬಳಿ ಇರ್ತಕ್ಕಂಥ ಭೂತಪ್ಪನ ಗುಡಿಗೂ ಹೋಗಿ ಅಲ್ಲಿ ಮಂಗಳಾರತಿಯನ್ನು ನೆರವೇರಿಸಿಕೊಂಡು ಮತ್ತೆ ದೊಡ್ಡಯ್ಯನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಕುಂಭಗಳನ್ನು ಪ್ರತಿಷ್ಠಾಪನೆ ಮಾಡಲಾಗ್ತದೆ. ನೋಡಿ, ಇದು ದೊಡ್ಡಯ್ಯನ ದೇವಸ್ಥಾನಕ್ಕೆ ಹೋಗುವ ಪ್ರಮುಖ ಬೀದಿಯಲ್ಲಿ ದ್ವಾರವನ್ನು ಅಲಂಕಾರ ಮಾಡಲಾಗಿದೆ. ಪುಷ್ಪಗಳಿಂದ ಸುಂದರವಾಗಿ ಅಲಂಕಾರ ಮಾಡಿ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಲಾಗಿದೆ. ಒಂದು ಕಡೆ ರಾಮ, ಒಂದು ಕಡೆ ಆಂಜನೇಯ, ಮೇಲ್ಭಾಗದಲ್ಲಿ ದೊಡ್ಡಯ್ಯರ ಭಾವಚಿತ್ರಗಳನ್ನು ಹಾಕಿ ಅಲಂಕಾರ ಮಾಡಲಾಗಿದೆ. ಭೂತಪ್ಪನ ಗುಡಿಯ ಕಡೆಗೆ ಮಹಿಳೆಯರನ್ನು ಕುಂಭಗಳನ್ನು ಹೊತ್ತು ಸಾಕ್ತಾ ಇರ್ತಕ್ಕಂಥ ದೃಶ್ಯ. ಸಾಲಾಗಿ ಎಲ್ಲರೂ ಶಿಸ್ತುಬದ್ಧವಾಗಿ ಕುಂಭಗಳನ್ನು ಹೊತ್ತು ದೇವಸ್ಥಾನದ ಬಳಿ ಅಲ್ಲಿರ್ತಕ್ಕಂಥ ಭೂತಪ್ಪನ ಗುಡಿಯ ಮರದ ಬಳಿ ತೆರಳುತ್ತಾ ಇದ್ದಾರೆ. ಅಲ್ಲಿ ಹೋಗಿ ಮಂಗಳಾರತಿಯನ್ನು ನೆರವೇರಿಸುವ ಮೂಲಕ ಮತ್ತೆ ದೊಡ್ಡಯ್ಯನ ದೇವಸ್ಥಾನದ ಕಡೆಗೆ ತೆರಳುತ್ತಾರೆ. ದೊಡ್ಡಯ್ಯನ ದೇವಸ್ಥಾನದತ್ತ ತೆರಳುತ್ತಾ ಇರ್ತಕ್ಕಂಥ ಈ ಮೆರವಣಿಗೆ ವಾದ್ಯ ಮೇಳಗಳೊಟ್ಟಿಗೆ ಮಹಿಳೆಯರು, ಭಕ್ತರು, ಕಳಸವನ್ನು ಹಿಡಿದಿರ್ತಕ್ಕಂಥ ಮಹಿಳೆಯರು, ಮಕ್ಕಳಾದಿಯಾಗಿ ಎಲ್ಲರೂ ಸಾಗ್ತಾ ಇದ್ದಾರೆ. ಗ್ರಾಮಗಳಲ್ಲಿ ಯಾವುದೇ ಉತ್ಸವಗಳು ನೆರವೇರಲಿ ಅಥವಾ ಯಾವುದೇ ಕುಟುಂಬಗಳ ಉತ್ಸವಗಳು, ಕಾರ್ಯಕ್ರಮಗಳು ನೆರವೇರಲಿ, ಆ ಸಂದರ್ಭದಲ್ಲಿ ಕಳಶಗಳು ಮುಂದೆ ಇದ್ದರೆ ಅದಕ್ಕೆ ಇನ್ನಿಲ್ಲದ ಶೋಭೆ. ಆ ಮಹಿಳೆಯರು ಕಳಶಗಳನ್ನು ಹಿಡಿದು ಅದಕ್ಕೆ ಈ ಒಂದು ಮೆರವಣಿಗೆಗೆ ಶೋಭೆಯನ್ನು ತಂದಿದ್ದಾರೆ.
ಸುಮಾರು ಎರಡು ತಾಸುಗಳು ಹೆಚ್ಚು ಕಾಲ ಆಯಿತು ಮಹಿಳೆಯರು ಕುಂಭವನ್ನು ಹೊತ್ತು ಮೆರವಣಿಗೆಯಲ್ಲಿ ಸಾವಧಾನದಿಂದ ಮತ್ತು ಭಕ್ತಿಯಿಂದ ಮೆರವಣಿಗೆಯಲ್ಲಿ ತೆರಳುತ್ತಾ ಇದ್ದಾರೆ. ಪುಟ್ಟ ಪುಟ್ಟ ಮಕ್ಕಳು ಸಹ ಕುಂಭವನ್ನು ಹೊತ್ತು ತಂದಿದ್ದಾರೆ. ನೋಡಿ, ಆ ಮಕ್ಕಳಲ್ಲಿ ಇರ್ತಕ್ಕಂಥ ಭಕ್ತಿ ಭಾವ ಉತ್ಸಾಹ ಅದಕ್ಕೆ ಬೆಲೆ ಕಟ್ಟಲು ಸಾಧ್ಯವಿಲ್ಲ. ಈ ರೀತಿಯಾಗಿ ಬಾಲ್ಯದಿಂದಲೇ ಮಕ್ಕಳು ಸಾಂಸ್ಕೃತಿಕವಾಗಿ ದೈವ ಭಕ್ತಿಯ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುತ್ತಾ ಸಾಕ್ ಇದ್ದರೆ ಅವರಲ್ಲಿ ಕಾಣ್ತಕ್ಕಂಥ ಬದಲಾವಣೆಗಳು ಸಾಕಷ್ಟು ಇದೆ. ಶೈಕ್ಷಣಿಕವಾಗಿ ನಾವು ಪಡಿತಕ್ಕಂಥ ಶಿಕ್ಷಣ ಒಂದು ಕಡೆ ಆದರೆ, ಗ್ರಾಮದಲ್ಲಿ ನಡೀತಕ್ಕಂಥ ಇಂಥ ಕಾರ್ಯಕ್ರಮಗಳ ಮೂಲಕವಾಗಿ ನಾವು ಸಾಂಸ್ಕೃತಿಕವಾಗಿ ಒಂದಷ್ಟು ಅರಿವನ್ನು ಮೂಡಿಸ್ತಕ್ಕಂಥ, ಮಕ್ಕಳಲ್ಲಿ ಸಾಮಾಜಿಕ ಪ್ರಜ್ಞೆಯನ್ನು, ಭಕ್ತಿಯ ಪ್ರಜ್ಞೆಯನ್ನು, ಭಕ್ತಿ ಭಾವಗಳನ್ನು ಮೂಡಿಸ್ತಕ್ಕಂಥ ಇಂಥ ಕಾರ್ಯಕ್ರಮಗಳು ಜರುಗ್ತಾ ಇದ್ದರೆ ಅವರಲ್ಲಿ ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ಸಾಧ್ಯತೆ ಇದೆ. ದೇವಸ್ಥಾನದ ಆವರಣಕ್ಕೆ, ದೇವಸ್ಥಾನದ ಮುಂಭಾಗಕ್ಕೆ ಮೆರವಣಿಗೆ ಬಂದು ತಲುಪಿದೆ. ನೂರಾರು ಸಂಖ್ಯೆಯಲ್ಲಿ ಭಕ್ತರು ಪಾಲ್ಗೊಂಡಿದ್ದಾರೆ. ಇಲ್ಲಿ ದೇವಸ್ಥಾನದ ಮಹದ್ವಾರದ ಮುಂದೆ ಪಲ್ಲಕ್ಕಿ ನಿಂತಿದೆ. ಇಲ್ಲಿ ಮಂಗಳಾರತಿಯನ್ನು ನೆರವೇರಿಸುವ ಮೂಲಕ ಕುಂಭಗಳು ಇನ್ನು ಒಳಭಾಗಕ್ಕೆ ಸಾಗ್ತವೆ. ಎಲ್ಲರೂ ಗ್ರಾಮಸ್ಥರು ಒಟ್ಟಿಗೆ ಸೇರಿ ಇಂಥ ಕಾರ್ಯಕ್ರಮಗಳನ್ನು ಮಾಡೋದ್ರಿಂದ ಗ್ರಾಮದಲ್ಲಿ ಒಂದು ಒಗ್ಗಟ್ಟು ಮೂಡ್ತಕ್ಕಂಥದ್ದು, ಪರಸ್ಪರ ಸಹಕಾರ ಮನೋಭಾವನೆ ಬೆಳೀತ ಬೆಳವಣಿಗೆ ಆಗ್ತಕ್ಕಂಥದ್ದು. ಇದನ್ನು ನೋಡಿರ್ತಕ್ಕಂಥ ಮಕ್ಕಳು ಬಾಲ್ಯಾವಸ್ಥೆಯಿಂದಲೇ ಬಾಲ್ಯದಿಂದಲೇ ಒಂದು ಸಂಸ್ಕಾರವನ್ನು ಕಲಿತಾರೆ. ಅದಕ್ಕೆ ಇದು ಒಂದು ನಿದರ್ಶನ ಅಂತೇಳಿ ಹೇಳ್ಬೋದು. ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತಕ್ಕಂಥ ಈ ಒಂದು ಪಲ್ಲಕ್ಕಿಯ ಅಲಂಕಾರದಿಂದ ಆದಿಯಾಗಿ ದೇವಸ್ಥಾನ ಆವರಣವನ್ನು ಶುಚಿಯಾಗಿಡುವುದು, ಇಲ್ಲಿ ಪ್ರಸಾದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು, ಪ್ರಸಾದವನ್ನು ಬಡಿಸ್ತಕ್ಕಂಥದ್ದು, ವಾದ್ಯಗಳ ಸದ್ದು ಗದ್ದಲಗಳು ಇವೆಲ್ಲವೂ ನಮ್ಮ ಕಿವಿಗೆ ಬೀಳ್ತಾ ಇದ್ದರೆ ದೈಹಿಕ ಬೆಳವಣಿಗೆಯ ಜೊತೆಗೆ ಮಾನಸಿಕ ಬೆಳವಣಿಗೆಯೂ ಸಹ ಉತ್ತಮವಾಗಿ ಆಗ್ತದೆ ಅಂತಕ್ಕಂಥದ್ದು ಎರಡು ಮಾತಿಲ್ಲ. ಮಾನವನ ಬದುಕಿನಲ್ಲಿ ನಾವು ನಿತ್ಯ ದುಡಿಮೆಯ ನಂತರ ಒಂದಷ್ಟು ವಿಶ್ರಾಂತಿಯ ಅಗತ್ಯ ಇರ್ತದೆ. ಆ ವಿಶ್ರಾಂತಿಯ ಸಮಯವನ್ನು ಇಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಜನಾ ಪದ, ಕೋಲಾಟ, ಸೋಬಾನೆ ಇತ್ಯಾದಿ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವ ಮೂಲಕ ನಾವು ಮನಸ್ಸಿಗೆ ಮುದವನ್ನು ನೀಡುವ, ಮನಸ್ಸಿಗೆ ವಿಶ್ರಾಂತಿಯನ್ನು ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ನಮ್ಮ ಹಿರೀಕರು ಹಿಂದಿನಿಂದಲೂ ನಡೆಸ್ಕೊಂಡು ಬಂದಿದ್ದಾರೆ. ಅಂಥ ಒಂದು ಕಾರ್ಯಕ್ರಮಗಳು ಈಗಲೂ ಗ್ರಾಮಗಳಲ್ಲಿ ನಡೀತಾ ಇದೆ.
ಅದರ ಜೊತೆ ಜೊತೆಗೆ ಇಂತಹ ಒಂದು ಕಾರ್ಯಕ್ರಮಗಳು ಎಲ್ಲರ ಗ್ರಾಮಸ್ಥರು ಒಟ್ಟಿಗೆ ಗ್ರಾಮದ ಹಿತಕ್ಕಾಗಿ, ಸರ್ವರ ಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ನಡೀತಕ್ಕಂತಹ ಇಂಥ ಪೂರ್ಣಕುಂಭ ಮೇಳಗಳು, ಪೂರ್ಣಕುಂಭ ಮೆರವಣಿಗೆ, ಪೂರ್ಣಕುಂಭಾಭಿಷೇಕವನ್ನು ನೆರವೇರಿಸುವ ಮೂಲಕ ಎಲ್ಲರೂ ಸರ್ವರು ಭಕ್ತಿಯಿಂದ ಪಾಲ್ಗೊಂಡು ಇಲ್ಲಿ ನೆರವೇರಿಸ್ತಾ ಇದ್ದಾರೆ. ಗಂಗಾ ಮಾತೆಯನ್ನು ಹೊತ್ತಿರ್ತಕ್ಕಂಥ ಮಹಿಳೆಯರು ಮತ್ತು ಪ್ರಮುಖರು ದೇವಸ್ಥಾನದ ಆವರಣದಲ್ಲಿ ಸಾಗ್ತಾ ಇದ್ದಾರೆ. ಘಂಟಾನಾದ, ಶಂಖನಾದ ಎಲ್ಲ ಮೊಳಗುತ್ತಾ ಇದೆ. ಅರ್ಚಕರು ಗಂಗಾದೇವಿಯನ್ನು ಹೊತ್ತು ತಂದಿರತಕ್ಕಂಥವರಿಗೆ ಮಹಾಮಂಗಳಾರತಿಯನ್ನು ಮಂಗಳಾರತಿಯನ್ನು ನೆರವೇರಿಸುವ ಮೂಲಕ, ಆರತಿಯನ್ನು ಬೆಳಗುವ ಮೂಲಕ ಬರಮಾಡಿಕೊಳ್ತಾ ಇದ್ದಾರೆ. ದೇವಸ್ಥಾನದ ಆವರಣದಲ್ಲಿ ನಿರಂತರವಾಗಿ ಶಂಖನಾದ, ಗಂಟೆ, ಜಾಗಟೆಗಳ ಸದ್ದಿನೊಂದಿಗೆ ಮೆರವಣಿಗೆಯ ಮೂಲಕ ಕುಂಭಗಳನ್ನು ದೇವಸ್ಥಾನದ ಆವರಣಕ್ಕೆ ತರಲಾಗಿದೆ. ದೇವಸ್ಥಾನದ ಆವರಣದಲ್ಲಿ ನಿಂತು ಆರತಿ ಮತ್ತು ಮಂಗಳಾರತಿಯನ್ನು ಬೆಳಗುವ ಮೂಲಕ ಬರಮಾಡಿಕೊಳ್ಳಲಾಗ್ತಾ ಇದೆ. ಒಂಬತ್ತು ತಾಮ್ರದ ಕೊಡಗಳಲ್ಲಿ ಕುಂಭಗಳನ್ನು ಪ್ರತ್ಯೇಕವಾಗಿ ಸಿದ್ಧಪಡಿಸಲಾಗಿದೆ. ಇಲ್ಲಿ ತಂದಿರತಕ್ಕಂಥ ಎಲ್ಲ ಕಳಶಗಳನ್ನು ಪ್ರತಿಷ್ಠಾಪಿಸಲಾಗ್ತಾ ಇದೆ. ಬೆಳಗ್ಗೆ ಅಭಿಷೇಕ, ಈ ಕಳಶಾಭಿಷೇಕ ನಡೆಯೋದ್ರಿಂದ ಇಲ್ಲಿ ಎಲ್ಲ ಕುಂಭಗಳನ್ನು ಅಕ್ಕಿಯ ರಾಶಿಯ ಮೇಲೆ ಪ್ರತಿಷ್ಠಾಪಿಸಿ ಕಳಶಗಳನ್ನು ಇಟ್ಟು ಅಲಂಕಾರ ಮಾಡಲಾಗಿದೆ. ಸಾಲಾಗಿ ಎಲ್ಲವನ್ನು ಜೋಡಿಸಲಾಗಿದೆ. ಕಳಶಗಳು ಬೆಳಗ್ತಾ ಇದ್ದಾವೆ. ಬೆಳಕು, ಜ್ಯೋತಿ ನಿರಂತರವಾಗಿ ಎಲ್ಲರ ಬೆಳಗನ್ನು, ಎಲ್ಲರ ಮನೆ ಮನಗಳನ್ನು ಬೆಳಗುವುದರ ಸಂಕೇತ ಜ್ಯೋತಿ. ಅದರ ಸಂಕೇತವಾಗಿ ಆ ಆರತಿಗಳು ಬೆಳಗ್ತಾ ಇದ್ದಾವೆ. ಇಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಎಲ್ಲ ಕುಂಭಗಳು ಬೆಳಗ್ಗೆ ಕಳಸಾಭಿಷೇಕಕ್ಕೆ ಬಳಕೆ ಆಗ್ತವೆ. ಇಲ್ಲಿ ಪ್ರಮುಖ ಕುಂಭ ಇದು. ಪಕ್ಕದಲ್ಲಿ ಕಳಶಗಳು, ಕಳಶಗಳನ್ನು ಅಡಿಕೆಯ ಹೊಂಬಾಳೆಗಳಿಂದ ಸುಂದರವಾಗಿ ಅಲಂಕರಿಸಲಾಗಿದೆ. ಹೊಂಬಾಳೆಗೆ ಮತ್ತೆ ಹೂಗಳನ್ನು ಇಟ್ಟು ಅಲಂಕರಿಸಿದ್ದಾರೆ.
ಅಲಂಕಾರ ಮಾಡುವುದರಲ್ಲಿ ಮಹಿಳೆಯರು ಎತ್ತಿದ ಕೈ. ಒಬ್ಬರಿಗಿಂತ ಒಬ್ಬರು ಚಂದವಾಗಿ ಅಲಂಕಾರವನ್ನು ಮಾಡಿ ಆರತಿಗಳನ್ನು ತಂದಿದ್ದಾರೆ. ಪೂರ್ಣ ಕುಂಭ ಎಂದರೆ ಪೂರ್ಣ ಕುಂಡ ಅಥವಾ ಪೂರ್ಣ ಊದಾನಿ ಎಂಬ ಪದಗಳ ಅರ್ಥ ಇದ್ದು, ಎಲ್ಲ ಜೀವಿಗಳಿಗೆ ಸೇವೆ ಸಲ್ಲಿಸಲು ಉಕ್ಕಿ ಹರಿಯುವ ಪೂರ್ಣತೆ ಮತ್ತು ಆಧ್ಯಾತ್ಮಿಕ ಪರಿಪೂರ್ಣತೆಯೇ ಪೂರ್ಣ ಕುಂಭ ಎಂಬ ಅರ್ಥವನ್ನು ಹೊಂದಿದೆ. ಇಲ್ಲಿ ದಾಸಪ್ಪಗಳ ಗಂಟೆ ಜಾಗಟೆಗಳನ್ನು ಸಹ ಇರಿಸಲಾಗಿದೆ. ಇಲ್ಲಿ ಪಕ್ಕದಲ್ಲಿ ಮೆರವಣಿಗೆಯಲ್ಲಿ ಸಾಗಿ ಬಂದ ದೊಡ್ಡಯ್ಯ ಸ್ವಾಮಿಯ ಪಲ್ಲಕ್ಕಿಯನ್ನು ಇರಿಸಲಾಗಿದೆ. ಇಡೀ ರಾತ್ರಿ ಇಲ್ಲಿಯೇ ಇರ್ತಕ್ಕಂಥ ಈ ಪಲ್ಲಕ್ಕಿ ಪಕ್ಕದಲ್ಲಿ ಪ್ರತಿಷ್ಠಾಪನೆಗೊಂಡಿರ್ತಕ್ಕಂಥ ಕುಂಭಗಳು ದೇವಸ್ಥಾನ ಆವರಣದಲ್ಲಿಯೇ ಇರ್ತಕ್ಕಂಥದ್ದು. ಬೆಳಗ್ಗೆ ಹನ್ನೊಂದು ಹನ್ನೊಂದು ಮೂವತ್ತರ ಸುಮಾರಿಗೆ ಅಷ್ಟೋತ್ತರ ಕಳಶಾಭಿಷೇಕ ನೆರವೇರಿಸುವ ನಿಮಿತ್ತವಾಗಿ ಈ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಪಲ್ಲಕ್ಕಿಯ ಮುಂಭಾಗದಲ್ಲಿ ಹಾಕಿರ್ತಕ್ಕಂತಹ ಈ ಒಂದು ವ್ಯಾಳಿ ಅಂತೇಳಿ ಕರಿತೇವೆ ಇದನ್ನು. ವ್ಯಾಳಿಯ ವಿಶೇಷತೆ ಏನು ಅಂತೇಳಿದರೆ, ಇದು ಒಂದನೊಂದು ಕಾಲದಲ್ಲಿ ಹದಿನಾರು ಕಾಲುಗಳನ್ನು ಹೊಂದಿರತಕ್ಕಂಥ ಉಗ್ರವಾದಂತಹ ಒಂದು ಪ್ರಾಣಿ, ಅತ್ಯಂತ ಉಗ್ರ ಭಯಂಕರ ಉಗ್ರವಾದಂಥ ಪ್ರಾಣಿ. ಇದು ಮನುಷ್ಯನ ನೋಡಿದ ತಕ್ಷಣ ಮನುಷ್ಯನಲ್ಲಿ ಒಂದು ಭಯ ಹುಟ್ಟುತ್ತದೆ. ಆ ಭಯದ ನಂತರ ದೇವರನ್ನು ನೋಡಿದಾಗ ಒಂದು ಪ್ರಸನ್ನತೆ ಮೂಡ್ತಕ್ಕಂಥದ್ದು ಒಂದು ವಾಡಿಕೆ. ಹಾಗಾಗಿ ಉಗ್ರ ರೂಪವನ್ನು ನೋಡಿದ ಭಯಗೊಂಡ ಮನಸ್ಸು ಶಾಂತ ಸ್ವರೂಪದ ಮತ್ತು ಚೈತನ್ಯದಾಯಕವಾದ ಉತ್ಸವ ಮೂರ್ತಿಗಳನ್ನು ನೋಡಿದಾಗ ಮನಸ್ಸು ಶಾಂತಗೊಳ್ಳುತ್ತದೆ, ಪ್ರಸನ್ನಗೊಳ್ಳುತ್ತದೆ. ಶರಣು ಶರಣಾರ್ಥಿ.